Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗುಲಾಮರ ರಾಜ ನಮ್ಮ ಶಾಸಕ ನರೇಂದ್ರ ಸ್ವಾಮಿ ಅಂತ ಶಾಸಕರ ವಿರುದ್ಧ ಸ್ವಪಕ್ಷದ ಮುಖಂಡ ವಾಗ್ದಾಳಿ ನಡೆಸಿದ್ದಾರೆ. ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಳವಳ್ಳಿಯ ಕಾಂಗ್ರೆಸ್ ಮುಖಂಡ ಶಿವಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ. ಶಾಸಕ ನರೇಂದ್ರ ಸ್ವಾಮಿಯ ಅಧಿಕಾರ ದಾಹ, ಪಕ್ಷದ ಕಾರ್ಯಕರ್ತರ ಮೇಲಿನ ದೌರ್ಜನ್ಯದ ವಿರುದ್ಧ ಬೇಸರವನ್ನ ಹೊರಹಾಕಿದ್ದಾರೆ. ಕಾರ್ಯಕರ್ತರನ್ನ ಬೆಳೆಸದೆ ತಾನೇ ಬೆಳೀತಾನೆ ಅಂತ ಶಾಸಕನ ಮನಸ್ಥಿತಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನಮ್ಮಣ್ಣ ಮಂತ್ರಿ ಆಗಲೇಬೇಕು, ನಮ್ಮಣ್ಣ ಮಂತ್ರಿ ಆಗಲೇಬೇಕು. ಸೋತಾಗ DCC bank ಹುದ್ದೆನ ಎಲ್ಲರ ವಿರೋಧ ನಡುವೆ, DK Shivakumar ವಿರೋಧ ನಡುವೆಯೂ ಒಕ್ಕಲಿಗರ ವಿರೋಧ ನಡುವೆಯೂ ಆದರು. ಅದು ಒಂದು ಮಳವಳ್ಳಿ ತಾಲೂಕಿಗೆ ದೊಡ್ಡ ಒಂದು ಸಾಧನೆ. ಯಾಕಂದರೆ ಇತಿಹಾಸದಲ್ಲಿ ಯಾರೂ ಆಗಿರಲಿಲ್ಲ, ಇವರಾದರು. ಅಣ್ಣ ನಮ್ಮಣ್ಣ ಅವನು. ಆಮೇಲೆ MLA 46,000 ಚಿಲ್ಲರೆ ಓಟಲ್ಲಿ ಗೆದ್ದರು, ಅದು ಖುಷಿ. ನಿಗಮ ಮಂಡಳಿಗೆ ನೇಮಕ ಆದರು, ಅದು ದೊಡ್ಡ ಖುಷಿ. ಈಗ ನಾಲ್ಕನೇ ಹುದ್ದೆನೂ ಕೂಡ ನಮ್ಮಣ್ಣ ಕ್ಲೈಮ್ ಮಾಡೋಕ್ಕೆ ಹೋಗಿದ್ದಾರೆ. ಯಾವುದನ್ನು? ಮಂತ್ರಿ ಸ್ಥಾನ. ಏನಾರ ಕೊಡಲಿ ಮಂತ್ರಿ ಸ್ಥಾನ, ಅದನ್ನು ನಮ್ಮ ಅಣ್ಣಗೆ ಸಿಕ್ಕಲೇಬೇಕು. ನಮ್ಮ ಅಣ್ಣ ಅಂದರೆ ಯಾರು ಹೆಸರು ಹೇಳಿದ್ರೆ ನಿಮ್ಗೆ ಗೊತ್ತು. ನಮ್ಮ ಅಣ್ಣನಿಗೆ ಸಿಗಲೇಬೇಕು. ಕಾರ್ಯಕರ್ತರೆಲ್ಲ ಹಿಂಗೆ ಇರಲಿ ಬಿಡಿ. ಕಾರ್ಯಕರ್ತರನ್ನ ಗುಲಾಮರಾಗಿ ಇಟ್ಕೊಂಡಿರೋದು 224 ಕ್ಷೇತ್ರದಲ್ಲಿ ಯಾರು ಇದ್ದರೆ ಅದು ನಮ್ಮ ಅಣ್ಣ ಮಾತ್ರ. ಒಬ್ಬ ಗಂಡಸನ್ನು ಕೂಡ ಗುಲಾಮನಾಗಿ ಇಟ್ಕೊಂಡವನೆ. ಗಂಡಸು ಕೂಡ ಮನೇಲಿ ಎರಡವಲ್ಲ ಕೆಳಗಡೆ, ಅದನ್ನು ಮನೇಲಿ ನೇತಾಕೊಂಡು ಬರಬೇಕು. ಯಾವನಾರ ಒಬ್ಬ ವ್ಯಕ್ತಿನೂ ಕೂಡ ನಮ್ಮ ಅಣ್ಣನಿಗೆ ನೀವು ಮಾಡ್ತಿರೋ ತಪ್ಪನ್ನು ಹೇಳೋ ಮಗ ಇಡೀ ಮಳವಳ್ಳಿ ತಾಲೂಕಲ್ಲಿಲ್ಲ. ಆ ಮಳವಳ್ಳಿ ತಾಲೂಕಲ್ಲಿದ್ದರೆ ಅವನು ಕಾಂಗ್ರೆಸ್ಸಿಗನೇ ಅಲ್ಲ. ನಮ್ಮ ಅಣ್ಣ ಹೇಳ್ದವನು ಮಾತ್ರ ಕಾಂಗ್ರೆಸ್ಸಿಗ. ನಮ್ಮ ಅಣ್ಣನಿಗೆ ವಿರುದ್ಧವಾಗಿ ತಿರುಗಿದವನು ಯಾವನು ಕಾಂಗ್ರೆಸ್ಸಿಗ ಅಲ್ಲ. ನಮ್ಮ ಅಣ್ಣ ಬೋದಂಗೆ ಬೋಯ್ಸ್ಕೊಂಡಿದ್ರೆ ಮಾತ್ರ ಕಾಂಗ್ರೆಸ್ಸಿಗ ಅವನು. ನಮ್ಮ ಅಣ್ಣ ಏನಾರ.